ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೇತಿರ್ಮತಿರ್ಮಮಃ. CS ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಎಲ್ಲರಿಗೂ ಶೇರ್ ಮಾಡಿ. ವಿಶೇಷವಾಗಿ 2025ನೇ ಇಸವಿ ಮೇ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಹಾಗೂ ಗೋಚಾರದಲ್ಲಿ ಕೆಲವು ಗ್ರಹಗಳ ಬದಲಾವಣೆಯಿಂದ ಬರುವಂತಹ ಫಲಗಳನ್ನು ವಿಶೇಷವಾಗಿ ನೋಡೋಣ. ಮೇ ತಿಂಗಳಲ್ಲಿ ಗುರು ಬದಲಾವಣೆ, ರಾಹು ಬದಲಾವಣೆ, ಕೇತು ಬದಲಾವಣೆಯಿಂದ ನಿಮ್ಮ ಜೀವನದ ಒಂದು ಆಗು ಹೋಗುಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಮತ್ತು ವಿಶೇಷವಾಗಿ ಕಟಕ ರಾಶಿಯವರಿಗೆ ವಿದ್ಯೆ ಭಾಳ ಇಂಪ್ರೂವ್ಮೆಂಟ್ ಆಗುವಂಥದ್ದು, ಧನ ಅಭಿವೃದ್ಧಿಯಾಗುವಂತಹದ್ದು, ಸ್ತ್ರೀ ಲಾಭ, ಪುತ್ರ ಲಾಭಗಳಾಗುವಂಥ ಯೋಗ ಭಾಳ ಜೋರಾಗಿದೆ ಕಟಕ ರಾಶಿಯವರಿಗೆ. ಇದು ವಿಶೇಷ ಫಲ ನಿಮಗೆ. ಯಾಕೆಂದರೆ ನಿಮ್ಮ ಜಾತಕ ಪ್ರಕಾರ ಈಗ ಅಷ್ಟಮ ಶನಿ ಮುಂದೆ ಕೊಟ್ಟೋಗಿದ್ದಾನೆ, ಭಾಗ್ಯದಲ್ಲಿ ಗುರುಮನೆ ಕೂತಿದ್ದಾನೆ. ಹಾಗಾಗಿ ಭಾಗ್ಯೋದಯ ಪ್ರಾರಂಭವಾಗುವಂಥ ಕಾಲ ಆಗಿದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆಲ್ಲ ಅನುಭವ, ಅನುಕೂಲ, ದುಡ್ಡು ಕಾಸು ಅನುಕೂಲ ಭಾಳ ಚೆನ್ನಾಗಿ ಸಿಗ್ತದೆ. ಉತ್ತಮ ಅಧಿಕಾರ ಸಿಗ್ತದೆ, ಪ್ರಮೋಷನ್ಗಳಾಗ್ತದೆ, ಒಳ್ಳೆ ದೊಡ್ಡ ವಾಹನ ಕೊಳ್ಳುವಂಥ ಯೋಗ ಚೆನ್ನಾಗಿದೆ. ಮತ್ತು ಗ್ರಾಮಗಳಿಗೆ ಕೆಲಸ ಕಾರ್ಯಗಳಲ್ಲಿ ಆಧಿಪತ್ಯ ಮತ್ತು ಒಳ್ಳೆ ಅಧಿಕಾರಿಯಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ನಾನಾ ರೀತಿಯಲ್ಲಿ ಸಂಪಾದನೆಗಳು ಹರಿದು ಬರುವಂಥ ಯೋಗ ಚೆನ್ನಾಗಿದೆ. ಇದು ಒಳ್ಳೆ ಫಲವನ್ನು ಕೊಡ್ತಾನೆ ನಿಮಗೆ ಗುರು. ಹಾಗೂ ಉದ್ಯೋಗದಲ್ಲಿ ದಿನೇ ದಿನೇ ಅಭಿವೃದ್ಧಿಯನ್ನು ಪಡಿತೀರಿ. ಉದ್ಯೋಗದಲ್ಲಿ ಬಹಳ ಪ್ರಮೋಷನ್ ಬೇಗ ಬೇಗ ಸಿಗುತ್ತದೆ ನಿಮಗೆ. ಪತ್ನಿ ಪುತ್ರರಿಂದಲೂ ಧನಪ್ರಾಪ್ತಿಗಳಾಗುವಂಥ ಯೋಗ. ಸೊ ಹೆಂಡತಿ ಬೇಕಾದ್ರೆ ಒಳ್ಳೆ ಕೆಲಸ ಸಿಗ್ತದೆ, ಮಕ್ಕಳು ಒಳ್ಳೆ ವಿದ್ಯಾವಂತರಾಗ್ತಾರೆ, ಒಳ್ಳೆ ಕೆಲಸಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ನಿಮ್ಮ ರಾಶಿಯಿಂದ ಅವರೆಲ್ಲರಿಗೂ ಅನುಕೂಲ ಬಹಳ ಚೆನ್ನಾಗಿದೆ. ಪ್ರಯತ್ನ ಮಾಡೋಕ್ಕೆ ಹೇಳಿ. ಮತ್ತು ಆದಷ್ಟು ನೀವು ಕೋಪತಾಪಗಳನ್ನು ಕಡಿಮೆ ಮಾಡ್ಕೋಬೇಕು ಕಟಕ ರಾಶಿಯವರು. ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಯಾಕೆ ಶನಿ ಹೋದ, ರಾಹು ಬಂದು ಕೂತಾನಲ್ಲಿ. ಕೋಪತಾಪಗಳನ್ನೆಲ್ಲ ಮಾಡಿಕೊಂಡ್ರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗ್ತದೆ ಕಟಕ ರಾಶಿಯವರು. ಆರೋಗ್ಯದಲ್ಲಿ ಉದರ ಸಂಬಂಧಗಳ ರೋಗಗಳು ಉಂಟಾಗ್ತದೆ. ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಸಣ್ಣ ಪುಟ್ಟ ಆದ ತಕ್ಷಣ ಬೇಗ ತೋರಿಸ್ಕೊಂಡ್ರೆ ವಾಸಿಗಳಾಗ್ತದೆ. ವಿದ್ಯಾರ್ಥಿಗಳಿಗಂತೂ ಅನುಕೂಲ ಬಹಳ ಚೆನ್ನಾಗಿ ಸಿಗ್ತಾ ಇದೆ. ಒಳ್ಳೆ ಪವರ್ ಕೊಡ್ತಾ ಇದ್ದಾನೆ ಭಗವಂತ, ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ಹೊಸ ಹೊಸ ವ್ಯಾಪಾರಗಳು, ವ್ಯವಹಾರಗಳಿಗೆ ಬಹಳ ಅನುಕೂಲವಾಗುವಂಥ ಯೋಗ. ನೀವೇನು ಹೊಸ ವ್ಯಾಪಾರ ಮಾಡ್ತೀವಿ, ವ್ಯವಹಾರ ಮಾಡಿದ್ರೆ ಅದು ಅನುಕೂಲ. ಯಾಕೆಂದರೆ 11ನೇ ಮನೆ ಗುರು, ಈಗ ನೆಕ್ಸ್ಟು 12 ಮನೆಗೆ ಬೇರೆ ಬರ್ತಾನೆ. ಸೊ ಯಾವ ರೀತಿಯೊಳಗೂ ಕೆಟ್ಟ ಫಲ ಇಲ್ಲ ಗುರು ಕಡೆಯಿಂದ, ಒಳ್ಳೆಯ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಸದಾ ಏನಾದರೂ ಒಂದು ಕಾರ್ಯಕ್ರಮ ಮಾಡ್ತಾನೇ ಇರ್ತಾರೆ ಕಟಕ ರಾಶಿಯವರು, ಏನೋ ಒಂದು ವ್ಯವಹಾರ ಮಾಡ್ತಾ ಇರ್ತಾರೆ, ಅನುಕೂಲ ಆಗ್ತದೆ, ಏನು ತೊಂದರೆ ಇಲ್ಲ. ಭೂಮಿ, ಮನೆಗಳು, ಆಸ್ತಿಗಳು ಮಾಡುವಂಥ ಲಾಭ ಚೆನ್ನಾಗಿದೆ, ಪ್ರಯತ್ನವನ್ನು ಮಾಡಿ. ವಿವಾಹಕ್ಕೆ ಒಳ್ಳೆ ವಧುವರ ಸಿಗುವಂಥ ಯೋಗ, ಹೆಣ್ಣು ಗಂಡು ಗಂಡು ಹೆಣ್ಣು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸೊ ಪ್ರಯತ್ನವನ್ನು ಮಾಡ್ಬೋದು ನೀವು. ಮತ್ತು ಇದರಿಂದಲೂ ಅಭಿವೃದ್ಧಿ ಆಗ್ತೀರಿ. ಮದುವೆ ಆಗೋದೇ ಒಂದು ಟರ್ನಿಂಗ್ ಪಾಯಿಂಟ್ ಸಿಗೋದು ಜೀವನದಲ್ಲಿ, ಅದರಿಂದ ಒಂದು ಸಹ ಅನುಕೂಲವಾಗ್ತದೆ. ಮತ್ತು ನಿಮ್ಮ ವಂಶ ಗೌರವಗಳು ಉನ್ನತವಾದ ಸ್ಥಿತಿಗೆ ಇರ್ತದೆ. ಒಳ್ಳೆ ಮದುವೆ ಆಗಿದ್ರೆ ಮಕ್ಕಳು ಮತ್ತು ಹೆಂಡತಿ ಗಂಡ ಎಲ್ಲ ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡ್ಕೊತೀರಿ. ನಿಮ್ಮ ಎಲ್ಲ ಕೆಲಸಗಳಿಗೂ ದೈವಾನುಗ್ರಹ ಭಾಳ ಜೋರಾಗಿದೆ. ದೇವರ ಅನುಗ್ರಹ ಭಾಳ ಚೆನ್ನಾಗಿ ಕೊಡ್ತಾನೆ ಭಗವಂತ. ಯಾಕೆಂದರೆ ನಿಮ್ಮ ಜಾತಕ ಪ್ರಕಾರ ಭಾಗ್ಯಾಧಿಪತಿನೇ ಗುರು, ಅವನು ವ್ಯಯಸ್ಥಾನಕ್ಕೆ ಬಂದಿದ್ದಾನೆ, ಒಳ್ಳೆ ಫಲವನ್ನೇ ಕೊಡ್ತಾನೆ, ಕೆಟ್ಟ ಫಲವನ್ನು ಕೊಡೋದಿಲ್ಲ. ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಯಜ್ಞ ಯಾಗ ಮಾಡ್ತೀರಿ, ಮನೆಯಲ್ಲಿ ಹೋಮ ಹವನ ಮಾಡಿಸ್ಕೊತೀರಿ, ಕ್ಷೇತ್ರಕ್ಕೆ ಹೋಗಿ ಮಾಡ್ತೀರಿ, ಭಾಳ ಒಳ್ಳೆಯ ಫಲ. ಇವೆಲ್ಲ ಸುಮ್ಮನೆ ಬರೋದಿಲ್ಲ. ದೇವರು ಗುರು ಬಂದಿದ್ದಾನೆ, ಅನುಕೂಲ ಮಾಡಿಕೊಡ್ತಾನೆ. ಕುಟುಂಬದಲ್ಲಿ ಆದಷ್ಟು ನೀವು ಹಾಸ್ಯ ವಿನೋದಗಳಿಂದ ಕಾಲ ಕಳೀತೀರಿ. ಮನೆಯಲ್ಲಿ ಏನೋ ಒಂದು ಖುಷಿ, ಏನೋ ಒಂದು ಆನಂದವನ್ನು ಅನುಭವಿಸ್ತೀರಿ ಕಟಕ ರಾಶಿಯವರು. ಮತ್ತು ರೈತಾಪಿ ವರ್ಗದವರು ಯಾರಿದ್ದಾರಲ್ಲ ಈ ಕಟಕ ರಾಶಿಯಲ್ಲಿ, ಭೂಮಿ, ಜಮೀನು, ಮನೆ, ವ್ಯವಸಾಯದಿಂದ ಬಹಳ ಸಂಪಾದನೆ ಮಾಡ್ತೀರಿ. ಮನೆಗಳು ಸಂಪಾದನೆ ಮಾಡ್ತೀರಿ ನೀವೆಲ್ಲ ಭೂಮಿಯಿಂದ. ಮತ್ತು ವಿಶೇಷ ಹೊಸ ಜಮೀನು ಕೊಂಡ್ಕೊತೀರಿ ಮತ್ತು ಹೊಸ ತೋಟಗಳನ್ನು ಕೊಂಡ್ಕೊತೀರಿ. ವ್ಯವಸಾಯದಲ್ಲಿ ನಾನಾ ರೀತಿಯಾಗಿ ಒಂದು ಬದಲಾವಣೆ ಮಾಡ್ಕೊಂಡು ಬದುಕ್ತೀರಿ. ಅಭಿವೃದ್ಧಿ ಬಹಳ ಜೋರಾಗ್ತದೆ ಮತ್ತು ಅಧಿಕ ಧನ ಲಾಭಗಳನ್ನು ಸಂಪಾದನೆ ಮಾಡ್ಕೊಂಡ್ಬಿಡ್ತೀರಿ. ಬಹಳ ಒಳ್ಳೆಯ ಫಲವನ್ನು ಕೊಡ್ತಾನೆ ನಿಮಗೆ. ನೀವು ಮಾಡುವ ದೇವತಾ ಕಾರ್ಯಗಳಿಂದ ನಿಮ್ಮ ಹಿಂದಿನ ಪಾಪಗಳೆಲ್ಲ ಪರಿಹಾರವಾಗ್ತದೆ. ನೋಡಿರಿ, ಯಾಕೆ ದೇವ್ರು ಮಾಡ್ತಾನೆ ಇವೆಲ್ಲ ಅಂದರೆ, ಯಾವುದೋ ಕಾಲದಲ್ಲಿ ಜನ್ಮಾಂತರದಲ್ಲಿ ಪಾಪಕರ್ಮ ಮಾಡಿರ್ತೀವಿ. ಆ ಪಾಪಕರ್ಮ ಪರಿಹಾರ ಆಗಬೇಕಾದ್ರೆ ನಮಗೊಂದು ಒಳ್ಳೆ ಟೈಮ್ ಬರಬೇಕು ಅಂತೀವಿ. ಆ ಒಳ್ಳೆ ಟೈಮ್ ಬರತಕ್ಕಂಥ ನಿಮಗೆ ಮೇ 12ರಿಂದ ಶುರು ಆಗ್ತಾಯಿದೆ. ಆ ಗುರು 12ನೇ ಮನೆ ಕೂತಪ್ಪ ಅಂದರೆ ನೀವೇನು ಪಾಪ ಪರಿಹಾರ ಮಾಡಿದಿರಿ ಎಲ್ಲ ಪಾಪಗಳು ಪರಿಹಾರವಾಗ್ತದೆ. ಹೆಂಗಾಗ್ತದೆ? ದೇವತಾ ಕಾರ್ಯ, ಯಾಗ, ಯಜ್ಞಗಳು ಯಾರು ಮಾಡ್ತೀರಿ ಅಂಥವರಿಗೆ ಒಳ್ಳೆ ಫಲಗಳಾಗ್ತದೆ, ಎಲ್ಲ ಪಾಪಗಳು ಪರಿಹಾರವಾಗ್ತದೆ. ಇದು ವಿಶೇಷವಾಗಿ ನಿಮ್ಮ ಜಾತಕದಲ್ಲಿ ಭಾಗ್ಯಾಧಿಪತಿಯಾದ ಗುರುವಿನ ಅನುಗ್ರಹದಿಂದ ಮಾತ್ರ ಸಾಧ್ಯ ಆಗ್ತದೆ. ಗುರುವಿನ ಅನುಗ್ರಹದಿಂದ ಇವೆಲ್ಲ ಪರಿಹಾರವಾಗ್ತದೆ. ಮತ್ತು ಉದ್ಯೋಗದಲ್ಲಿ ಉತ್ತಮ ಸ್ಥಾನವನ್ನು ಪಡಿತೀರಿ. ರಾಜಗೌರವ, ರಾಜಮರ್ಯಾದೆ ಮತ್ತು ಮಿತ್ರರಿಂದ ಸಹಾಯ, ಮನೆಯಲ್ಲಿ ವಿಶೇಷವಾಗಿ ವಿವಾಹಾದಿ ಕಾರ್ಯಗಳು, ಶುಭ ಕಾರ್ಯಗಳು ನೆರವೇರುವಂತಹ ಚೆನ್ನಾಗಿದೆ. ಸ್ತ್ರೀ ಮೂಲಕ ಧನಲಾಭಗಳಾಗುವಂತಹದ್ದು, ತೀರ್ಥಯಾತ್ರೆ ಮಾಡುವಂತಹದ್ದು, ದೇವತಾ ಕಾರ್ಯಗಳು ಮಾಡುವಂಥ ಯೋಗ ಭಾಳ ಚೆನ್ನಾಗಿ ಕೊಡ್ತಾನೆ ಭಗವಂತ. ಮತ್ತು ಆಡಂಬರ ಜೀವನಕ್ಕೆ ನಾಂದಿ ಎನಿಸುವುದು.
ಆಡಂಬರ ಜೀವನ ಶುರು ಮಾಡ್ತೀನಿ, ಖುಷಿ ಖುಷಿಯಾಗಿ ಜೀವನ ಮಾಡ್ತೀರಿ. ಆದಷ್ಟು ನೋಡ್ಕೊಂಡು ಕೆಲಸ ಕಾರ್ಯವನ್ನು ಮಾಡಿಕೊಡ್ರಿ. ನಿಮ್ಮ ಭವಿಷ್ಯ ಬಹಳ ಉತ್ತಮವಾಗಿದೆ. ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಯೋಚನೆ ಮಾಡಿ. ಹಿಂದಿನ ಕಷ್ಟಗಳೆಲ್ಲ ಅನುಭವಿಸಿಲ್ಲ, ಪರಿಹಾರ ಆಗ್ತದೆ. ಅಷ್ಟಮ ಶನಿಯಿಂದ ಬೇಕಾದಷ್ಟು ಅನುಭವಿಸಿದ್ದೀರಿ. ರೋಗ ರುಜಿನಗಳು, ಖರ್ಚುಗಳು, ಮೋಸ, ವಂಚನೆಗಳು, ಎಲ್ಲ ವ್ಯಕ್ತಿಗಳ ಒಂದು ಬಗ್ಗೆ ಚೆನ್ನಾಗಿ ನಿಮ್ಗೆ ಅರಿವಾಗಿರುತ್ತೆ ಕಟಕ ರಾಶಿಯವರಿಗೆ. ಅದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ಈಗ ತಲೆ ಇಟ್ಕೊಂಡು ನಿಮ್ಮ ಜೀವನಕ್ಕೆ ಏನು ಬೇಕು, ನಾವು ಹೆಂಗೆ ಅಭಿವೃದ್ಧಿ ಆಗಬೇಕು ಅನ್ನೋದನ್ನು ಸ್ವಲ್ಪ ಕೂತ್ಕೊಂಡು ಸರಿಯಾಗಿ ಯೋಚನೆ ಮಾಡಿರಿ. ಹಾಗಾಗಿ ಒಳ್ಳೆಯ ಫಲವನ್ನು ನೀವು ನೋಡ್ಬೋದು. ಮತ್ತು ನಿಮ್ಮ ಮುಂದಿನ ಜೀವನವಂತ ಬಹಳ ಉತ್ತಮ ಫಲ ಚೆನ್ನಾಗಿದೆ. ಮತ್ತು ನೀಚ ಜನರ ಮೂಲಕ ಸಾಲಕ್ಕೆ ಕೈ ಹಾಕ್ತೀರಿ ನೋಡೋದೇ ಎಷ್ಟು ಎಫೆಕ್ಟ್ ಎಷ್ಟು ಹೇಳ್ತಾರೆ. ಅಷ್ಟಮಕ್ಕೆ ರಾಹು ಬಂದ ಅಂದರೆ ನೀಚ ಕೆಟ್ಟ ಜನ ಅವ್ರಿಗೇನೋ ಒಂದು ಶೂರಿಟಿ ಹಾಕ್ತಾರೆ, ಏನೋ ಒಂದು ಸಹಾಯ ಮಾಡ್ತಾರೆ, ಏನೋ ಒಂದು ವಸ್ತು ಕೊಡ್ತಾರೆ, ಹಾಳು ಮಾಡಿಕೊಡ್ತಾರೆ ಜೀವನದಲ್ಲಿ. ನೀವು ಏನು ಶೂರಿಟಿ ಹಾಕ್ತೀರಾ, ನೀವು ಕಟ್ಟಕ್ಕೆ ರೆಡಿಯಾಗಿದ್ದರೆ ಮಾತ್ರ ಹಾಕ್ರಿ. ನಿಮ್ಮ ಆಸ್ತಿ, ನಿಮ್ಮ ಗುರುಬಲ ಅವ್ರು ದೋಚ್ಕೊಂಡು ಹೋಗ್ತಾರೆ, ಅರ್ಥ ಆಯ್ತಾ? ಹಾಗಾಗಿ ಶೂರಿಟಿ ಗಿರಿಟಿ ಆಗಲಿ ಅಯೋಗ್ಯರನ್ನು ಗೊತ್ತಿದ್ದ ಮೇಲೆ ಕೊಡೋಕ್ಕೆ ಹೋಗಬೇಡಿ. ಕಾಣಿಸ್ತದೆ ಅವ್ರು ಮೋಸ ಮಾಡಿರ್ತಾರೆ, ಏನೋ ಒಳ್ಳೆ ಮಾತಾಡಿ ಒಳಗೆ ಬಂದು ಸೇರ್ಕೊತಾರೆ, ತಿರ್ಗಾ ತೊಂದರೆ ಕೊಡ್ತಾರೆ. ಭಾಳ ಹುಷಾರಾಗಿರಬೇಕಾಗ್ತದೆ. ನಿಮ್ಮ ಅಕ್ಕಪಕ್ಕದವರು ವಿರೋಧಿಗಳಾಗ್ತಾರೆ, ಸ್ವಲ್ಪ ಕೊಲೀಗ್ಸೆಲ್ಲ ಹುಷಾರಾಗಿರಬೇಕು. ಅಲ್ಲಿ ಮನೆ ಅಕ್ಕಪಕ್ಕಗಳಲ್ಲಿ ಸುಮ್ಮನೆ ಸುಮ್ಮನೆ ನಿಮ್ಮ ಮೇಲೆ ದೂರ್ತಾರೆ. ಹಾಗಾಗಿ ಅದನ್ನು ದೂರ ಇಟ್ಕೊಳ್ಳಿ, ಜಾಸ್ತಿ ಜಗಳ ಬೇಡ ಅವ್ರ ಹತ್ರಕ್ಕೆ. ಮತ್ತು ಮನೆಯಲ್ಲಿ ಏನಾದರೂ ಒಂದು ಹಾನಿ ಆಗುವ ಸಂಭವ ಇರ್ತದೆ, ಸೊ ಎಚ್ಚರವನ್ನು ವಹಿಸ್ಕೊಳ್ಳಿ. ಕಾರಣ ಏನಪ್ಪ ಅಂದರೆ ನಿಮ್ಮ ರಾಶಿಯಲ್ಲಿ ಕುಜನಿದ್ದಾನೆ, ನೀಚ ಕುಜನಾಗಿದ್ದಾನೆ. ಹಾಗಾಗಿ ಮನೆಗೆ ಸಂಬಂಧಪಟ್ಟ ವಿಚಾರದಲ್ಲಿ, ಅಗ್ನಿಗೆ ಸಂಬಂಧಪಟ್ಟ ವಿಚಾರದಲ್ಲಿ ಬಹಳ ಹುಷಾರಾಗಿರಬೇಕಾಗ್ತದೆ. ಮಾತಿನಲ್ಲಿ ಎಚ್ಚರ ಇರಲಿ, ಹಿಂಗೆ ನಂಗೆ ಮಾತಾಡೋಕ್ಕೆ ಹೋಗಬೇಡಿ. ಕೋಪ ಕಾಪಕ್ಕೆಲ್ಲ ಕಮ್ಮಿ ಮಾಡಬೇಡಿ, ಬೇರೆ ವಿಚಾರ ಮಾತಾಡೋಕ್ಕೆ ಹೋಗಬೇಡಿ. ಮತ್ತು ಆತುರ ನಿರ್ಧಾರ ಮಾಡ್ತೀರಾ, ಏನೋ ಬಂದ್ಬಿಡ್ತು ತೋರಿಸ್ಕೊಂಡು ಹೋಗ್ತಿಲ್ಲ, ತೋರಿಸ್ಕೊಂಡಷ್ಟು ಏಟುಗಳಾಗ್ತದೆ, ಆ ಥರ ಬೀಳಕ್ಕೆ ಹೋಗಬೇಡಿ. ಮತ್ತು ಕುಟುಂಬದಲ್ಲಿ ಅನವಶ್ಯಕವಾಗಿ ಖರ್ಚು ಕಮ್ಮಿ ಮಾಡಿ. ಶುಭ ಗುರು ಚೆನ್ನಾಗಿದ್ದಾನೆ, ಒಳ್ಳೆ ಕೆಲಸ ಖರ್ಚಾಗ್ತದೆ. ಅಧರ್ಮಕ್ಕೆ ಮತ್ತು ವೇಸ್ಟ್ ಖರ್ಚುಗಳೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಅಭಿವೃದ್ಧಿಗೆ ನಿಮಗೆ ಈ ತಿಂಗಳ ನೀವು ವಿಶೇಷವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಕುಜ ಶಾಂತಿ ಮತ್ತು ರಾಹು ಶಾಂತಿ. ಯಾರು ಸರಿಯಾಗಿ ಕೂತ್ಕೊಂಡು ಒಂದ್ಸಲಿ ಕುಜ ಮತ್ತು ರಾಹುವಿಗೆ ಶಾಂತಿನ ಮಾಡ್ತೀರಿ, ನವಗ್ರಹ ದೇವಸ್ಥಾನಕ್ಕೂ ನಮಸ್ಕಾರ ಮಾಡ್ಕೊಂಬರ್ತೀರಿ, ಇಂಥವರಿಗೆ ಕೆಟ್ಟ ಫಲಗಳು ಬರೋದಿಲ್ಲ. ಕಾರಣ ಏನಪ್ಪ ಅಂದರೆ ದೇವತೆಗಳವರು. ಯಾರು ಸರಿಯಾದ ಭಕ್ತಿ ಶ್ರದ್ಧೆಯಿಂದ ನೀವು ಕುಜನಿಗೆ ಮತ್ತು ರಾಹುಗೆ ಸಂಬಂಧಪಟ್ಟ ಸ್ತೋತ್ರ ಹೇಳುವಂತಹದ್ದು ಮತ್ತು ದರ್ಶನ ಮಾಡುವಂತಹದ್ದು ಮತ್ತು ಅವರಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡುವಂತಹದ್ದು ಯಾರು ಮಾಡ್ಕೊಂಬರ್ತೀರಿ ಅಂಥವರಿಗೆ ಯಾವುದೇ ರೀತಿಯಲ್ಲೂ ತೊಂದರೆಗಳಾಗೋದಿಲ್ಲ. ಹಾಗಾಗಿ ಕಟಕ ರಾಶಿಯವರಿಗೆ ಮೇ ತಿಂಗಳು ಬಹಳ ಶುಭದಾಯಕವಾಗಿ ಕಳೆಯಬಹುದು. ನಮಸ್ಕಾರ.